ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದಿನ Nifty, Bank Nifty, Sensex, Fin Nifty, mid cap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ ಗಳನ್ನ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. Okay, first of all first market gap up ಆಯ್ತು ಆಸ್ ಎಕ್ಸ್ಪೆಕ್ಟೆಡ್. ನಾವು ಮುನ್ನೂರು ಪಾಯಿಂಟ್ ಅನ್ಕೊಂಡಿದ್ವಿ, has given a gap up about more than five hundred points here. Five hundred points gap up ಆದ ಮೇಲೆ ಮಾರ್ಕೆಟ್ ಏನಾದ್ರೂ ಮೊಮೆಂಟಮ್ ಮಾಡದ್ನ? ನೋ. ಓಕೆ, ಇವತ್ತು ರೇಂಜ್ ಬೌಂಡ್ ಆಗೋದ್ ಬಗ್ಗೆ ನಿಮ್ಗೆ ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡಿದ್ದೆ, ನೋಡ್ಕೊಳ್ತೀರಿ. ಯಾರಾದ್ರೂ ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ ಮಾಡಿದ್ದವರು ದುಡ್ಡು ಮಾಡ್ತೀರಿ. ಯಾಕಪ್ಪ ಅಂದ್ರೆ at the same time theta decay and India VIX ಕೂಡ ಸಿಕ್ಕಾಪಟ್ಟೆ ಬೀಳ್ತಾ ಇತ್ತು. ಇದನ್ನ ಅಡ್ವಾನ್ಸ್ ಆಗಿ ಹಾಕಿದ್ದೆ, ಯಾರಾದ್ರೂ ಎನ್ಕ್ಯಾಶ್ ಮಾಡ್ಕೊಂಡಿದ್ರೆ ಡೆಫಿನೆಟ್ಲಿ ದುಡ್ಡು ಮಾಡ್ಕೊಳ್ತೀರಿ. Look at its straddle chart. So straddle chart ನೋಡ್ಕೊಳ್ರಿ, ಮುಂಜಾನೆಯಿಂದ ಮುನ್ನೂರು ಮುನ್ನೂರು ಹತ್ರ ಆಯ್ತು ಸರ್ ಸ್ಟ್ರಾಡಲ್ ಸೆಲ್ಲಿಂಗ್. ಎಂಡ್ ಎಂಡಿಗೆ ಎರಡ್ನೂರು ಕ್ಲೋಸ್ ಆಗಿದೆ. ಅಂದ್ರೆ ಇನ್ ಕೇಸ್ ಯಾರಾದ್ರೂ call put twenty three three hundred in case ಅನ್ನು ಕಾಲ್ ಪುಟ್ ಸೆಲ್ ಮಾಡಿದವರು ಈಸಿಲಿ ದುಡ್ಡು ಮಾಡಿದ್ರಿ sir by short sell short selling. ಅಂದ್ರೆ ಸ್ಟ್ರಾಡಲ್ ನ ಆಪ್ಷನ್ ಲೈಕ್ ಕಾಲ್ ಮತ್ತು ಪುಟ್ ನ ಎರಡೂ ಸೆಲ್ ಮಾಡಿದ್ರೆ ಡೆಫಿನೆಟ್ಲಿ ದುಡ್ಡು ಮಾಡ್ಕೋತಿದ್ರಿ easily, because market exhaustion gap up ಅಂತೀವಿ ಇದಕ್ಕೆ. ಮಾರ್ಕೆಟ್ ಯಾವ ಕಡೆನೂ ಪೂರ್ತಿ ಎಕ್ಸ್ಟೆನ್ಷನ್ ಆಗೋದಿಲ್ಲ. ಓಕೆ, ಎನಿವೇ ಇದನ್ನ ಅರ್ಥ ಮಾಡ್ಕೊಂಡಿದ್ರೆ ಡೇ ಆಂಗಲ್ ಸ್ವಿಚ್ ಮಾಡೋಣ. Market given a huge gap up, ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕೋಣ ಅಂಡ್ ಇಂಪಾರ್ಟೆಂಟ್ ಆಗಿ ಮಾರ್ಕೆಟ್ ನಲ್ಲಿ ಈ ಬರುವ ಮೇಜರ್ ಲೆವೆಲ್ಸ್ ಗಳನ್ನ ಡ್ರಾ ಮಾಡಿಟ್ಕೋಣ. Okay, let's draw a rectangle at this level. ನೋಡ್ಕೊಳ್ತೀರಿ, ಈ level twenty three thousand eight hundred is a major pivot point for the next market to move. Okay, market ನಲ್ಲಿ ಇದಾಯ್ತು ಸರ್. ಕೆಳಗಡೆ ಇವತ್ತಿನ ಲೆವೆಲ್ ಬಾಟಮ್ ನ ಮೇಜರ್ ಲೆವೆಲ್ ಸಪೋರ್ಟ್ ಅಂತ ಮಾರ್ಕ್ ಮಾಡೋಣ. That is level about twenty three thousand two hundred level. Okay, ಎರಡು ಮಾರ್ಕ್ ಮಾಡಿದ್ರಿ. ಓಕೆ, ಮೂವಿಂಗ್ ಎವರೇಜ್ ಹಾಕೊಂಡ್ರೆ ಎರಡೂ ಕೂಡ ಕಡಿಮೆ ಕೆಳಗಡೆ ಇದೆ, twenty and fifty. Two hundred moving average ಬಹಳ ಮೇಲ್ಗಡೆ ಇದೆ, ಟ್ವೆಂಟಿ ಫೋರ್ ತೌಸಂಡ್ ಹತ್ರ ಹತ್ರ. So it could be attracts. Okay, thirty minutes switch ಮಾಡ್ಕೊಳ್ತೀರಿ and ಈಗ ನಿಮ್ಮ ಪ್ರೈಸ್ ಆಕ್ಷನ್ ಪ್ಲಾನ್ ಹಾಕೊಳ್ತೀರಿ. ಓಕೆ, ಈಗ ಸ್ವಚ್ಛದ ಮಟ್ಟಿಗೆ ಸೊ ನೋಡ್ಕೊಳ್ಳಿ, ಈಗ ಮೇಜರ್ ಲೆವೆಲ್ ಇಲ್ಲಿ ಒಂದು ಕಾಮನ್ ಲೆವೆಲ್ ಇದೆ. ಲುಕ್, ಓಕೆ, ಇದೇನಾಗಿತ್ತು sir? Support, support, break down, ಹೌದಾ? ಕ್ಲಿಯರ್. ಸೊ ಇದು ಯಾವ್ದಪ್ಪ ಲೆವೆಲ್ ನಂಬರ್ ನೋಡ್ಕೊಳ್ಳಿ, twenty three thousand four five hundred level. ಇದನ್ನೇ ಸುಮ್ಮನೆ ಎಳೆದಿಟ್ಕೊಳ್ಳಿ. ಓಕೆ, ಸುಮ್ಮನೆ ಎಳೆದಿಟ್ಕೊಟ್ರೆ ಈಗ ನೆಕ್ಸ್ಟ್ ಮಾರ್ಕೆಟ್ ಈಗ ಬರುವ ಅಥವಾ ಇಂಪಾರ್ಟೆಂಟ್ ಸ್ಟ್ರಗಲ್ ಫೇಸ್ ಮಾಡುವ ಏರಿಯಾ ಇದೆ. ಓಕೆ, ನಾಳೆ ನಿಮ್ಗೆ ಮಾರ್ಕೆಟ್ ಈ ಲೆವೆಲ್ ದಿಂದ ಮೇಲ್ಗಡೆ ಹೋಗ್ತಾ ಇದೆ. ಇವತ್ತಿನ ಟಾಪ್ ಎಷ್ಟದಪ್ಪ? Twenty three thousand three hundred and fifty ಆಸ್ಪಾಸ್ ಇದೆ. ಇದನ್ನ ಬ್ರೇಕ್ಔಟ್ ಮಾಡ್ಕೊಂಡಿದೆ ಅಂದ್ರೆ ಮಾರ್ಕೆಟ್ ನಿಮಗೆ twenty three five hundred target ನೂರ ಐವತ್ತು ಪಾಯಿಂಟ್. ಇದು ಫ್ಲಾಟ್ ಓಪನ್ ಆದಾಗ ಥಿಂಕ್ ಮಾಡ್ತೀರಿ. ವೆರಸ್ ಇದನ್ನೇ ಬಾಕ್ಸ್ ರೀತಿ ಮಾರ್ಕ್ ಮಾಡ್ಕೊಂಡು ಫ್ಲಾಟ್ ಓಪನ್ ಆದಾಗ ಮಾರ್ಕೆಟ್ ಏನಾದ್ರೂ ಕೆಳಗಡೆ ಬ್ರೇಕ್ ಡೌನ್ ಆಗಿದೆ, ಅದು ಕೂಡ twenty three three hundred level.
ಸೊ ಇದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದ್ರೆ, yes sir, you can think about hundred points target on the down side. ಇದು ಫ್ಲಾಟ್ ಥಿಂಕಿಂಗ್ ಆಯ್ತು. ಸೊ ಇಲ್ಲ ಮಾರ್ಕೆಟ್ ಟ್ರಂಪ್ ನೀತಿಗಳು ಏನೇನೋ ದಿನಕ್ಕೊಂದು ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಓಕೆ ಒಂದ್ ನೂರ ಐವತ್ತರಿಂದ ಎರಡ್ನೂರು ಪಾಯಿಂಟ್ ಗ್ಯಾಪ್ ಅಪ್ ಆಗಿದೆ ಅಂತ ತಿಳ್ಕೊಳ್ಳೋಣ. Like twenty three five hundred ಮೇಲೆ ಬಂದು ನಿಂತ್ಕೊಂಡಿದೆ. ಓಕೆ, ಇವಾಗ ಹೈಯರ್ ಲೋ ಕೂಡ ಕ್ರಿಯೇಟ್ ಮಾಡ್ಕೊಳ್ತಾ ಇದೆ. Then you can think about twenty three thousand eight hundred target. ಹೌದಾ? ಸೊ ಸರ್ ಹೆಂಗೆಲ್ಲ ಇದು ಎರಡ್ ಮೂರು ದಿನದ ಲೈಕ್ ರಜೆ ಇರೋದ್ರಿಂದ ಗ್ಯಾಪ್ ಅಪ್ ಆಗಿದೆ ಹೆವಿಲಿ. ಓಕೆ ಸರ್, ಇದೇ ರೀತಿ ನಾಳೆ ಆಗ್ಬಹುದಾ ಅನ್ನೋದಕ್ಕೆ question mark. No sir, not every day. Okay, so anyway ಇದು ಎರಡು ದಿನದ ಡೇಟಾ ಇತ್ತು. ಸೊ ಸೋಮವಾರ ಕೂಡ ರಜೆ ಇರೋದ್ರಿಂದ ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ನ ಕ್ರಿಯೇಟ್ ಮಾಡ್ಕೊಂಡ after the two days or three days holiday. So ನಾಳೆ market huge gap up by mistake ಆಯ್ತು ಅಂತ ತಿಳ್ಕೊಂಡು, like example twenty three six hundred ಈ ರೀತಿ ಓಪನ್ ಆಗಿದೆ. ಓಕೆ, ಇವತ್ತಾದಂಗೆ ಮಾರ್ಕೆಟ್ ಎಕ್ಸಾಷನ್ ಗ್ಯಾಪ್ ಅಪ್ ನ ಫೇಸ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ಬಂದು ಒಂದು ಪಂಚ್ ಮಾಡಿ ಈ ಲೆವೆಲ್ ನ ಅರ್ಲಿಯರ್ ಲೆವೆಲ್ ಸಪೋರ್ಟ್ ಇದೆ, ರಿಜೆಕ್ಷನ್ ಇತ್ತಲ್ಲ, ಸಪೋರ್ಟ್ ರೀತಿ ಟ್ರೀಟ್ ಮಾಡಿ ಟೈಮ್ ಪಾಸ್ ಆಗ್ತಾ ಕುತ್ಕೊಳ್ಬಹುದು. ಅದನ್ನ ನಾವು ಎನ್ಕ್ಯಾಶ್ ಹೆಂಗ್ ಮಾಡೋದು ಸರ್? ಸ್ಟ್ರಾಡಲ್ ರೈಟಿಂಗ್ ಅಥವಾ ಸ್ಟ್ರಾಂಗಲ್ ರೈಟಿಂಗ್ ಮಾಡೋಣ. ಅಂದ್ರೆ call put out of the money ನಾವು ಸೆಲ್ ಮಾಡಿದ್ರೆ ಸ್ಟ್ರಾಂಗಲ್ ರೈಟಿಂಗ್ ಅಂತೀವಿ. ಇದು possibility number two. But which is the best one ಅಂದ್ರೆ, yes market twenty three five hundred ಮೇಲೆ ನಿಂತ್ಕೊಂಡು ಹೈಯರ್ ಲೋ ಮಾಡೋದು is best one. Otherwise market ಈ ರೀತಿನೂ ಮಾಡ್ಬೋದು, gap up twenty three five hundred ಹತ್ರ ಹತ್ರ ಕೊಟ್ಬಿಟ್ಟು ಅರ್ಲಿಯರ್ ಲೆವೆಲ್ ಹೆಂಗಿದ್ರು ರಿಜೆಕ್ಷನ್ ಇದೆ ಅಲ್ಲ, ಇಲ್ಲೇ ಮಾರ್ಕೆಟ್ ಫೇಸ್ ಮಾಡಿ ಲೋ ಬ್ರೇಕ್ ಮಾಡಿಬಿಟ್ಟು ಲೋವರ್ ಹೈ ಆಗ್ತಾ ಕೆಳಗಡೆ ಕೂಡ ಹೋಗ್ಬೋದು. ಅದನ್ನು ಕೂಡ ನಾವು ವ್ಯಾಲ್ಯೂಬಲ್ ನಲ್ಲಿ ಟ್ರೇಡ್ ತಗೋಬಹುದು. Okay, the gaps areas done. Okay, ಏನೋ ಅನ್ನೆಸೆಸರಿ ಡೇಟಾ ಬಂದಿದೆ, ಮಾರ್ಕೆಟ್ ಗ್ಯಾಪ್ ಡೌನ್ ಕೂಡ ಕ್ರಿಯೇಟ್ ಮಾಡ್ಕೊಂಡಿದೆ ಅಂತ ತಿಳ್ಕೊಂಡು, like twenty three two hundred it's a flat gap down ಅಂತ ತಿಳ್ಕೋಣ, because as of now huge volatility. ಇವಾಗ twenty three two hundred market hold ಮಾಡಲಿಲ್ಲ, ಲೋವರ್ ಹೈ ಆಗ್ತಾ ಇದ್ರೆ ಸರ್ ಮಾರ್ಕೆಟ್ ಈ ಗ್ಯಾಪ್ ಫಿಲ್ಲಿಂಗ್ ಮಾಡೋದಕ್ಕೆ ಬರ್ತಾ ಇದೆ ಅಂತ ತಿಳ್ಕೊಳ್ಳೋಣ. Then you can think about twenty three thousand as a target. Okay, ಈ ರೀತಿ ಏನೆಲ್ಲ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಡೌನ್ ಕೊಟ್ಟ, like twenty three one hundred. So around around ಎರಡ್ನೂರು ಪಾಯಿಂಟ್ ಇಂದ ಹೆಚ್ಚು ಕಡಿಮೆ ನಿಮಗೆ ಗ್ಯಾಪ್ ಡೌನ್ ಕೊಟ್ಟಾಗ ಮಾರ್ಕೆಟ್ ಒಂದು ಪ್ರಯತ್ನ ಏನಿರುತ್ತೆ ಅಂದ್ರೆ ಹೈ ಬ್ರೇಕ್ ಆದ್ರೆ ಅರ್ಲಿಯರ್ ಲೆವೆಲ್ ನ ಟೆಸ್ಟ್ ಮಾಡೋದಿರುತ್ತೆ. ಈ ರೀತಿ ಮೇಲ್ಗಡೆ ಹೋಗುವಾಗ ಹೈ ಬ್ರೇಕ್ ಆಗುವಾಗ ಒಂದು ಮೊಮೆಂಟಮ್ ಟ್ರೇಡ್ ತಗೋಬಹುದು. ಇಲ್ಲ ಇಲ್ಲಿಂದ ಲೆವೆಲ್ ಸೆಲ್ಲಿಂಗ್ ಸಿಗ್ತಾ ಇದ್ರೆ ಇಲ್ಲಿ ಸ್ಮಾಲ್ ಎಸ್ ಎಲ್ ಇಟ್ಕೊಂಡು ಟಾರ್ಗೆಟ್ ಕೆಳಗಡೆ ಕೂಡ ಥಿಂಕ್ ಮಾಡಬಹುದು. ಇದು ಪಾಸಿಬಿಲಿಟಿ ನಂಬರ್ ಒನ್. ಇಲ್ಲ market low of the day, okay, break down ಆಗ್ತಾ ಇದ್ರೆ continuous of answer selling for again twenty two nine hundred ಆಸ್ಪಾಸ್ ಕೂಡ ಅಥವಾ ಟ್ವೆಂಟಿ ತ್ರೀ ತೌಸಂಡ್ ಕೂಡ ನೀವು ಟಾರ್ಗೆಟ್ ಮಾಡಬಹುದು. ಸೊ ಈ ರೀತಿ ನೀವು ಎಲ್ಲ ಆಂಗಲ್ ಇಂದ ಥಿಂಕ್ ಮಾಡಿ ಪ್ಲಾನ್ ಹಾಕೊಳ್ತೀರಿ. ಆಪ್ಷನ್ ಚೈನ್ ನೋಡ್ಕೊಂಡ್ರೆ ಓಪನ್ ಇಂಟ್ರೆಸ್ಟ್ ಎಲ್ಲಿ ಬಿಲ್ಟಪ್ ಆಗಿದೆ. ಸೊ ಹೆವಿಲಿ ಬಿಲ್ಟಪ್ ಆಗಿರೋದು ಪುಟ್ ನಲ್ಲಿ ಟ್ವೆಂಟಿ ತ್ರೀ ತ್ರೀ ನಲ್ಲಿ, ಅಂದ್ರೆ ಮಾರ್ಕೆಟ್ ಕೆಳಗಡೆ ಹೋಗ್ಲಿಕ್ಕೆ ಕೊಡಲ್ಲ ಅನ್ನೋ ಜನ. ಮೇಲಗಡೆ ಟ್ವೆಂಟಿ ತ್ರೀ ತೌಸಂಡ್ ಫೈವ್ ನಲ್ಲಿ ಹೆವಿಲಿ ಬಿಲ್ಟಪ್ ಇದೆ, ಮೇಲಗಡೆ ಹೋಗ್ಲಿಕ್ಕೆ ಕೊಡೋದಿಲ್ಲ ಅನ್ನೋ ಜನ. ಸೊ ಮಾರ್ಕೆಟ್ ಏನಾದ್ರೂ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಮೇಲೆಗಡೆ ಹೋದ್ರೆ ಮೊಮೆಂಟಮ್ ಇದೆ, ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ಕೆಳಗಡೆ ಹೋದ್ರೆ ಮೊಮೆಂಟಮ್ ಇದೆ. ನಡುವೆ ಇದ್ರೆ ಸೊ ಮಾರ್ಕೆಟ್ ಸ್ಟ್ರಾಡಲ್ ಸ್ಟ್ರಾಂಗಲ್ ನ ಮಾಡೋಕೆ ಅವಕಾಶ ಕೊಡುತ್ತೆ. Use it as a boundary trading. Twenty three five hundred ಹತ್ರ ಬಂದ ಸೆಲ್ಲಿಂಗ್ ಕಡೆ ವಿಚಾರ ಮಾಡಿ. ಓಕೆ, ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಇಲ್ಲಿ ಹತ್ರ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ಸಿಕ್ಕರೆ ಬೈಯಿಂಗ್ ವಿಚಾರ ಮಾಡಿ. ಸೊ ಈ ರೀತಿ ಥಿಂಕಿಂಗ್ ಮಾಡಿ ನಾವು ಆಪ್ಷನ್ ಚೈನ್ ನ ಓದ್ಬೇಕಾಗತ್ತೆ. ಈವನ್ ಇಂಟ್ರಾ ಡೇ ಕೂಡ ಆಟೋಮೆಟಿಕ್ಲಿ ಚೇಂಜ್ ಆಗ್ತಾ ಇರುತ್ತೆ. ಸೆನ್ಸೆಕ್ಸ್ ಸೇಮ್ ಟು ಸೇಮ್ ಕಾಣುತ್ತೆ. Expiry exactly around seventy six thousand eight hundred ಹತ್ರ ಹತ್ರ ಆಗಿದೆ.
ಓಕೆ, ಮೇಜರ್ ಲೆವೆಲ್ ನ ಈಗ ಡ್ರಾ ಮಾಡಿ ಇಟ್ಕೋತೀನಿ. ಇದ್ರ ಪ್ರಕಾರ ಕೂಡ ಮೇಜರ್ ಲೆವೆಲ್ ಎಲ್ಲದಪ್ಪ ಅಂದ್ರೆ ಇದು. Okay, this is a level it's around seventy seven thousand three hundred ಅನ್ಕೋತೀರಿ. Okay, ಇದನ್ನು ಕೂಡ ನಿಫ್ಟಿನಲ್ಲಿ ಹೆಂಗ್ ಥಿಂಕ್ ಮಾಡೋದು ಅದೇ ರೀತಿ ಗ್ಯಾಪ್ ಅಪ್ ಆಗಿ ಹೋಲ್ಡ್ ಮಾಡಿದ್ರೆ yes go for seventy eight thousand target. ಅಥವಾ ಮಾರ್ಕೆಟ್ ಈ level seventy six thousand five hundred level ನ ಬ್ರೇಕ್ ಡೌನ್ ಆದ್ರೆ ಸೆವೆಂಟಿ ಸಿಕ್ಸ್ ತೌಸಂಡ್ ಅಂತ ಥಿಂಕ್ ಮಾಡೋಣ. ಹ್ಯೂಜ್ ವಾಲಟಾಲಿಟಿ ಇದೆ, ಇದರೊಳಗೆ ಕೂಡ huge gap up, okay huge gap down ಬಗ್ಗೆ ಕೂಡ ಥಿಂಕ್ ಮಾಡೋಣ. See seventy six thousand market hold ಮಾಡುತ್ತಾ? ಹೋಲ್ಡ್ ಮಾಡಿದ್ರೆ ಎಸ್, ಇಲ್ಲ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಮಾಡಿದ್ರೆ ಎಕ್ಸಾಷನ್ ಮಾಡಿದ್ರೆ ಹೋಲ್ಡ್ ಮಾಡುತ್ತಾ ಅಥವಾ ಈ ಲೆವೆಲ್ ನ ಟೆಸ್ಟ್ ಮಾಡುತ್ತಾ? ಸೊ ಈ ರೀತಿ ಥಿಂಕಿಂಗ್ ಮಾಡಿ ನಾವು ಪೊಸಿಷನ್ ಮಾಡೋಣ. ನಿಫ್ಟಿ ಒಳಗೆ ಹೆಂಗ್ ಥಿಂಕ್ ಮಾಡ್ತೀವಿ ಅದೇ ರೀತಿ, because ಇದ್ರೊಳಗಡೆ ಏನಿದು ಸರ್ ಸ್ಟಾಕ್ಗಳು ಅದು ಕೂಡ ನಿಫ್ಟಿನಲ್ಲಿ ಇವೆ. ಸೊ ಅದಕ್ಕೋಸ್ಕರ ಇವು ಎರಡೂ ಕೂಡ ಸಿಮಿಲಾರಿಟಿ ಕಾಣುತ್ತೆ. Okay, let us look at Bank Nifty. ಇದ್ರೊಳಗೆ ಹಾರ್ಡ್ಲಿ ಹೇಳ್ತೀನಿ ಸರ್, ಎಷ್ಟು ದಿನ ಇದೆ ಎಕ್ಸ್ಪೈರಿ ಅಂದ್ರೆ ಐದ್ ದಿನ, ಐದು ದಿನ. Come here, let's check your option chain. Okay, ಇವತ್ತೆಷ್ಟು sir ತಾರೀಕು? ಓಕೆ, ಹದಿನೈದು. ಓಕೆ, ನಾಳೆ ಹದಿನಾರು ಹದಿನೇಳು. ಓಕೆ, ಎರಡು ದಿನ ರನ್ನಿಂಗ್ ಡೇ ಇದೆ. ಆಮೇಲೆ ಹದಿನೆಂಟು ರಜಾ, ಹತ್ತೊಂಬತ್ತು ರಜಾ, ಇಪ್ಪತ್ತು ರಜಾ. ಸಿ ಆಮೇಲೆ ಓಕೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು. ಓಕೆ, ಲಾಜಿಕಲ್ ಥಿಂಕ್ ಮಾಡಿ ಮಾರ್ಕೆಟ್ ನಲ್ಲಿ ಉಳಿದಿರೋ ಒಂದು ಐದು ಚಾರ್ ದಿನ ಇದೆ ದಿನ ಎಕ್ಸ್ಪೈರಿಗೆ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ನಲ್ಲಿ ಇದ್ರೊಳಗೂ ಕೂಡ ಆಪ್ಷನ್ ಸೆಲ್ಲಿಂಗ್ ಮಾಡಿದ್ರೆ ದುಡ್ಡು ಆಗ್ಬೋದು, because hardly ಇದ್ರೊಳಗೆ ಟೈಮ್ ಉಳಿದೆ. ಇನ್ ಇವನ್ ಎಫ್ ಅಂಡ್ ಓ ಸ್ಟಾಕ್ಗಳು ಕೂಡ ಅದೇ ಹಾಡು ಸರ್. ಇವಾಗ ಈ ಹದಿನೈದು ತಾರೀಕು ಆದ್ಮೇಲೆ ಸ್ಟಾಕ್ ಆಪ್ಷನ್ಸ್ ನ ಬೈ ಮಾಡಿ ಹೋಗೋದು ಅಂದ್ರೆ ಸ್ವಲ್ಪ ಕಷ್ಟದ ಕೆಲಸ. Do check, because ಇವಾಗ theta decay will be highest speed ಅಲ್ಲಿ ಇರುತ್ತೆ. Okay, let us do technical analysis here. ನಿನ್ನೆ ನಾವು ಡಿಸ್ಕಷನ್ ಮಾಡಿದಾಗ ಮಾರ್ಕೆಟ್ ಫಿಫ್ಟಿ ಟೂ ತೌಸಂಡ್ ಕೂಡ ಕಿತ್ಕೊಂಡು ಹೋಗಿದೆ, ಫಿಫ್ಟಿ ಟು ಫೈವ್ ಹಂಡ್ರೆಡ್ ಹತ್ರ ಬಂದಿದೆ. ಇದನ್ನ ಲಾಜಿಕಲ್ ಥಿಂಕ್ ಮಾಡಿದೀವಿ ಅಂಡ್ ಡಿಸ್ಕಷನ್ ಕೂಡ ಮಾಡಿದೀವಿ. ಓಕೆ, ಡೇ ಆಂಗಲ್ ಸ್ವಿಚ್ ಮಾಡೋಣ. ನೆಕ್ಸ್ಟ್ ಮಾರ್ಕೆಟ್ ಎಲ್ಲಿವರೆಗೂ ಹೋಗಬಹುದು? ಓಕೆ, ಈಗ ಮೇಜರ್ ಲೆವೆಲ್ ರಿಜೆಕ್ಷನ್ ಇಲ್ಲಿದೆ, ಸುಮ್ಮನೆ ನಾವು ಇದನ್ನ ಮಾರ್ಕ್ ಮಾಡಿ ಇಟ್ಕೋಣ. ಓಕೆ, ಇವತ್ತಿನ ಬಾಟಮ್ ನ ಸಪೋರ್ಟ್ ಅಂತ ತಿಳ್ಕೋಣ. ನೆಕ್ಸ್ಟ್ ಲೆವೆಲ್ ನ ಮಾರ್ಕ್ ಮಾಡೋಣ. This top correct correct ಆಗಿದೆ, ರೈಟ್? ಸೊ ಯಾಕಪ್ಪ ಈ ಲೆವೆಲ್ ಡ್ರಾ ಮಾಡಿದ್ವಿ? ಸಿಂಪ್ಲಿ ಬ್ಯಾಕ್ ಹಿಸ್ಟ್ರಿ ನೋಡ್ಕೊಳ್ಳಿ. ವ್ಯಾಲ್ಯೂ ಪ್ಲೇ ಆಗಿತ್ತಾ? ಹೌದಾ? ಓಕೆ, ಇಲ್ಲಿ ಬ್ರೇಕ್ ಡೌನ್ ಆಗಿತ್ತಾ? ಅಂದ್ರೆ ಈ ಸೆಲ್ಲಿಂಗ್ ಲೆವೆಲ್ ಇದೆ ಇಲ್ಲಿ fifty two thousand five hundred ಹತ್ರ. ಮಾರ್ಕೆಟ್ ಇದರ ಮೇಲ್ಗಡೆ ಹೋಲ್ಡ್ ಮಾಡಿದೆ ಅಥವಾ ಹೈ ಗ್ಯಾಪ್ ಅಪ್ ಕೊಟ್ಟಿದೆ ಅಂದ್ರೆ ಮೊಮೆಂಟಮ್ ಸಿಗುತ್ತೆ. ಸೊ ಇದನ್ನ ಫಿಫ್ಟಿ ಟು ಏಟ್ ಹಂಡ್ರೆಡ್ ಅಥವಾ ಫಿಫ್ಟಿ ತ್ರೀ ತೌಸಂಡ್ ವರೆಗೂ ಎನ್ಕ್ಯಾಶ್ ಮಾಡ್ಕೋಬಹುದು. Okay, next market in case ಏನಾದ್ರೂ gap down like logical fifty two thousand ಕೆಳಗಡೆ ಹೋದ್ರೆ think about sell on rise ಅನ್ನುವ ಸ್ಟ್ರಕ್ಚರ್ ಇದೆ, ಅದು ಕೂಡ fifty one five hundred as a target. ಇಲ್ಲ ಸರ್ ಹಂಗೇನಿಲ್ಲಪ್ಪ ಅಂದ್ರೆ yes sir, you can think about thirty minute switch and boundary trading ಗಳನ್ನ ಮಾಡ್ಕೋಬಹುದು. ಬೌಂಡ್ರಿ ಟ್ರೇಡಿಂಗ್ ಅಂದ್ರೆ ನಿಮ್ಗೆ ಗೊತ್ತಿದೆ ಈ ಜಾಗದಲ್ಲಿ ಸೆಲ್ಲರ್ ಇದಾರೆ ಅಂತೇಳಿ ಅಥವಾ ವ್ಯಾಲ್ಯೂಬಲ್ ಏರಿಯಾ ಇದೆ ಅಂತೇಳಿ ಇದನ್ನ ಲೈಟ್ ಆಗಿ ಟ್ರೆಂಡ್ ಲೈನ್ ಡ್ರಾ ರೀತಿ ಡ್ರಾ ಮಾಡ್ತೀರಿ. In case market break down ಆಗಿದೆ ಅಥವಾ ಫೇಲ್ಯೂರ್ ಆಗಿದೆ, ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕಿದೆ, ಫಿಫ್ಟಿ ಟೂ ತೌಸಂಡ್ ಟಾರ್ಗೆಟ್. ಇಲ್ಲ ಮಾರ್ಕೆಟ್ ಇಲ್ಲಿಂದ ನಮಗೆ ವಾಪಸ್ ರಿಟರ್ನ್ ಸಿಗ್ತಾ ಇದೆ, ಲೈಕ್ ಬೈಯಿಂಗ್ ಸ್ಟ್ರಕ್ಚರ್ ಸಿಗ್ತಾ ಇದ್ರೆ ಇಲ್ಲಿಂದ ನೀವು ಬೈಯಿಂಗ್ ಸ್ಟ್ರಕ್ಚರ್ ಸಿಕ್ಕರೆ ಫಿಫ್ಟಿ ಟು ಫೈವ್ ಹಂಡ್ರೆಡ್ ಹತ್ರ ಟಾರ್ಗೆಟ್. ಈ ರೀತಿ ನೀವು ಎರಡೂ ಕಡೆ ಮಾರ್ಕೆಟ್ ನ ಬೌಂಡ್ರಿ ಟ್ರೇಡಿಂಗ್ ವರ್ಕೌಟ್ ಮಾಡಬಹುದು.
ಟ್ರೇಡ್ ಈಸಿ ಆಗಿದ್ರೆ. ಇಲ್ಲ ಮಾರ್ಕೆಟ್ ಫ್ಲಾಟ್ ಆಗಿ ಇಲ್ಲೇ ಟ್ರೇಡ್ ಆಗ್ತಾ ಇದ್ರೆ ಬೆಸ್ಟ್ ಸರ್, ಮಾರ್ಕೆಟ್ ನಲ್ಲಿ ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ ಗಳನ್ನ ಮಾಡ್ಕೊಳ್ಳಿ, because ಇದಕ್ಕೂ ಹಾರ್ಡ್ಲಿ ಉಳಿದಿರೋ ನಾಲ್ಕರಿಂದ ಐದು ದಿನ for expiry. So do check valuable area fifty two thousand five hundred above till fifty three thousand huge gap up ಆದ್ರೂ ಕೂಡ. ಇವನ್ ಕೆಳಗಡೆ ಫಿಫ್ಟಿ ಟೂ ತೌಸಂಡ್ ಕೆಳಗಡೆ ಹೋದ್ರೆ yes sir, you can think about fifty one eight hundred as a target potential. And in case market ಇದನ್ನು ಕೆಳ ಕೆಳಗಡೆ ಹೋಗ್ತಾ ಇದ್ರೆ ಸೆಲ್ ಆನ್ ರೈಸ್ ಸ್ಟ್ರಕ್ಚರ್ ಬರ್ತಾ ಇದೆ. Okay, let's see Fin Nifty. Fin Nifty ನೋಡ್ಕೊಳ್ತೀರಿ, all time ಹೈನ ಟಚ್ ಮಾಡ್ಕೊಂಬಿಟ್ಟಿದೆ ಇವತ್ತು. ಸೊ ಈಗ ಡ್ರಾಯಿಂಗ್ಸ್ ಎಲ್ಲ ತೆಗೆದಾಕೋಣ ಅಂಡ್ ಆಬ್ವಿಯಸ್ಲಿ ನೋಡ್ಕೊಳ್ಳಿ ಆಲ್ ಟೈಮ್ ಹೈ ಎಷ್ಟಿದೆ. So around twenty five thousand three hundred ಆಸ್ಪಾಸ್ ಮೇಲೆಗಡೆ ಹೋಗಿದೆ, ಟ್ವೆಂಟಿ ಫೈವ್ ತ್ರೀ ಫಿಫ್ಟಿ ಅಂತ ತಿಳ್ಕೋಣ. ಡೇ ಸ್ವಿಚ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ ಆಲ್ ಟೈಮ್ ಹೈ ಇದು ಹೌದಾ ಇಲ್ವಾ. Yes, it's touch all time high today. Okay, major level ಕೂಡ ಡ್ರಾ ಮಾಡೋಣ ಇವತ್ತಿನ ಬಾಟಮ್. ಓಕೆ, ಸಪೋರ್ಟ್. ಸೊ ಮೂವತ್ತು ನಿಮಿಷಕ್ಕೆ ಸ್ವಿಚ್ ಮಾಡೋಣ. ಓಕೆ, ಮೂವತ್ತು ನಿಮಿಷ ಸ್ವಿಚ್ ಮಾಡಿದ್ರೆ ಇವಾಗಲೂ ಕೂಡ BANK NIFTY ಒಳಗೆ ಏನ್ ಗತಿ ಕಾಣ್ತಿದಾರಲ್ಲ ಅದೇ ರೀತಿ ಇಲ್ಲಿಂದ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದಾ ಫ್ಲಾಟ್ ಓಪನ್ ಆಗಿ. ಸೊ ದಿಲ್ ಮಾರ್ಕೆಟ್ ಟ್ವೆಂಟಿ ಫೈವ್ ತೌಸಂಡ್ ಇಲ್ಲ ಮಾರ್ಕೆಟ್ ಇದ್ರ ಮೇಲೆಗಡೆ ಹೋಲ್ಡ್ ಮಾಡಿದೆ ಗೋ ಅಪ್ ಸೈಡ್. ಓಕೆ, ಇವಾಗ ಎಷ್ಟಾಗ್ಬೋದು ಸರ್ ಮಾರ್ಕೆಟ್ ನೀವು ಅಡ್ವಾನ್ಸ್ ಆಗಿ ಟಾರ್ಗೆಟ್ ಕಂಡು ಇಟ್ಕೊಳ್ತೀರಾ ಅನ್ನೋದಕ್ಕೆ ಒಂದು ಸಿಂಪಲ್ ಪಾಯಿಂಟ್ ಆಫ್ ನಾನು ತೋರಿಸ್ತೀನಿ. ಓಕೆ, ಲುಕ್ here, ನಾನೀಗ ಫಿಬೋನಚಿ ಯೂಸ್ ಮಾಡ್ತೀನಿ, trend based Fibonacci extension tool. Okay, ಇದನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು market swing number one, swing number two and swing number ತ್ರೀಗೆ touch ಮಾಡ್ಕೊಂಡೆ. ಎಸ್ ಸರ್, ಮಾರ್ಕೆಟ್ ಈಗ ಮೇಲ್ಗಡೆ ಹೋಗ್ತಾ ಇದಲ್ಲ, so next level target could be twenty five thousand five hundred and twenty five eight hundred ಅನ್ನೋಣ, because ಇದು ಜೀರೋ ಪಾಯಿಂಟ್ ಸೆವೆನ್ ಏಟ್ ಸಿಕ್ಸ್ ಮತ್ತು ಒನ್ ನಡುವೆ ನೋಡ್ಕೊಂಡ್ರೆ twenty five eight hundred could be a potential target for this Fin Nifty to go. Okay, ನೋಡ್ಕೊಂಡಿದ್ದೀರಿ. S, okay, ನಾಳೆ ಆಲ್ ಟೈಮ್ ಹೋಗ್ತಾ ಇರತ್ತೆ, ಯಾರ ಕಡೆ ಆ ಕಡೆ ಸೆಲ್ಲರ್ಸ್ ಅಂತೂ ಯಾರು ಇಲ್ಲ. So go for buy on dip in case market holds above the all time high. Mid cap Nifty ನೋಡ್ಕೊಳ್ತೀರಿ, market ಒಂದು ಹ್ಯೂಜ್ ಗ್ಯಾಪ್ ಅಪ್ ಮಾಡ್ಕೊಂಡ ಅಂಡ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಈ ಟ್ರೆಂಡ್ ಲೈನ್ ನ ಬ್ರೇಕ್ಔಟ್ ಮಾಡ್ಕೊಂಡಿದೆ, ಈ ಮೇಜರ್ ಲೆವೆಲ್ ರಿಜೆಕ್ಷನ್ ಗೆ ನಿಂತ್ಕೊಂಡಿದೆ. ಯಾವ್ದಪ್ಪ level? Eleven thousand six hundred level. Okay, ನಾಳೆ market eleven thousand six hundred ಮೇಲೆಗಡೆ ಹೋಲ್ಡ್ ಮಾಡಿದೆ ಅಂದ್ರೆ ಎಸ್ ಸರ್, ನಿಮ್ಮ ನೆಕ್ಸ್ಟ್ ಲೆವೆಲ್ಗಳು ರೆಡಿ ಇದೆ, ಟ್ವೆಲ್ ತೌಸಂಡ್ ವರೆಗೂ ಥಿಂಕ್ ಮಾಡೋಣ in the potential swing target. Okay, ಇಲ್ಲ ಇಂಟ್ರಾಡೇ ಆಂಗಲ್ ಇಂದ ಲಾಜಿಕಲ್ ಥಿಂಕ್ ಮಾಡೋದು ಲೆವೆನ್ ತೌಸಂಡ್ ಏಟ್ ಹಂಡ್ರೆಡ್ ಅಂತ ಇದ್ದೇ ಇದೆ, but potential strong target twelve thousand ಮಾಡೋಣ. ಇವನ್ ಮಾರ್ಕೆಟ್ ಗ್ಯಾಪ್ ಅಪ್ ಕೂಡ ಕೊಟ್ಟರು, like logically I am switch to thirty minutes, thirty minutes switch ಮಾಡ್ತೀನಿ. ಇವಾಗ ಮಾರ್ಕೆಟ್ ಏನಾದ್ರೂ ತರ್ಟಿ ಮಿನಿಟ್ಸ್ ಒಳಗಡೆ ಹ್ಯೂಜ್ ಗ್ಯಾಪ್ ಅಪ್ ಕೊಟ್ರೆ, like eleven thousand seven hundred ಆದ್ರೂ ಕೊಟ್ರೆ, ಓಕೆ, ಮಾರ್ಕೆಟ್ ಇಲ್ಲಿ ಬಂದು ಸಪೋರ್ಟ್ ತಗೊಂಡು ಒಂದು ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡು ಮೇಲ್ಗಡೆ ಹೋಗ್ಬೋದು, ಅಥವಾ ಹೈ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಅಲ್ಲಿಂದನೇ eleven thousand eight hundred twelve thousand ಹೋಗ್ಬೋದು. ಇದು ಎರಡು ವೇ ಆಫ್ ಥಿಂಕಿಂಗ್ ಇದೆ. ಇಲ್ಲ ಮಾರ್ಕೆಟ್ ಫ್ಲಾಟ್ ಓಪನ್ ಆಗಿದೆ ಅಂದ್ರೆ ಇದೇ ಝೋನ್ ಅಲ್ಲಿ ಕುತ್ಕೊಂಡಿದಪ್ಪ ಅಂದ್ರೆ ಯೂಶುವಲಿ ಮಾರ್ಕೆಟ್ ಇಲ್ಲೇ ನಿಮ್ಗೆ ಈ ಡಿಪ್ ಮಾಡ್ಬೋದು. ಟ್ರೆಂಡ್ ಲೈನ್ ಹೆಂಗಿದ್ರು ರೆಕಾರ್ಡ್ ಆಗಿದೆ ಅಲ್ಲ, ಇದನ್ನ ಟೆಸ್ಟ್ ಮಾಡ್ಕೋಬಹುದು, ಇಲ್ಲೇ ಟೈಮ್ ಪಾಸ್ ಮಾಡ್ಕೊಂಡ್ಬಿಟ್ಟು end of the day side way ಹೋಗಬಹುದು. Because buying is in the pressure, seller cannot exert very much. So ಇಲ್ಲಿ ಮಾರ್ಕೆಟ್ ಅಪಚ್ಚಿ ಆಗುವ ಸಾಧ್ಯತೆ ಇರುತ್ತೆ, be careful here.
Okay sir, gap down ಹೌದಲ್ಲ, ಗ್ಯಾಪ್ ಡೌನ್ ಆಗ್ಬೋದಲ್ಲ, right? Eleven thousand four hundred ಆಗಿದೆ ಅಂತ ತಿಳ್ಕೋಣ. ಆವಾಗ್ಲೂ ಕೂಡ ಬೈಯಿಂಗ್ ಥಿಂಕ್ ಮಾಡೋಣ, because already market ಈ ಟ್ರೆಂಡ್ ನ ಲೈಕ್ ಸೆಲ್ಲಿಂಗ್ ಟ್ರೆಂಡ್ ನ ಬಿಟ್ಕೊಟ್ಟಿದೆ. ಹೈಯರ್ ಲೋ ಮಾಡ್ಕೊಂಡ್ರೆ ಎಸ್, ಅಥವಾ ಮಾರ್ಕೆಟ್ ಟ್ರೆಂಡ್ ಒಳಗಡೆ ಬಂದು ಇನ್ ಕೇಸ್ ಒಂದು sell on like lower high structure ಮಾಡ್ಕೊಂಡ್ರೆ sir we can think eleven thousand three hundred also, eleven thousand two hundred also. So ಈ ರೀತಿ ಥಿಂಕ್ ಮಾಡಿ ಮಿಡ್ ಕ್ಯಾಪ್ ನಿಫ್ಟಿ ಒಳಗಡೆ. ಓಕೆ, ಇದ್ರೊಳಗೂ ಕೂಡ ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ, because ಇದ್ರೊಳಗಡೆ ಅಷ್ಟೊಂದು ಲಿಕ್ವಿಡಿಟಿ ಬಿಲ್ಟಪ್ ಆಗಿರೋದು. ಜಸ್ಟ್ ಹಂಗೆ ನೋಡ್ಕೊಂಡ್ರೆ ಕೂಡ ಲೆವೆನ್ ತೌಸಂಡ್ ಫೈವ್ ನಲ್ಲಿ ಸ್ಟ್ರಾಡಲ್ ಜನ ಇದ್ದಾರೆ ಅನ್ನೋದು ಗೊತ್ತಾಗತ್ತೆ. ಓಕೆ, ಸೊ ಇಂಪಾರ್ಟೆಂಟ್ ಸ್ಟಾಕ್ಗಳು ಯಾವ ಸರ್ ನಾಳೆ ಟ್ರೇಡ್ ಮಾಡ್ಲಿಕ್ಕೆ? Yes sir, they are very important. Very important breakout ಆಗಿದ್ದು ಭಾರತಿ ಏರ್ಟೆಲ್. ಸೊ ಯಾಕೆ ಸರ್ ಭಾರಿ ಇಂಪಾರ್ಟೆಂಟ್ ಇದೆ, ಏನ್ ಚೆನ್ನಾಗಿದೆ ಅದ್ರೊಳಗಡೆ? Yes, it has gone all time high. Let's see this important all time ಹೋಗಿದೆ. ಲುಕ್ here, market ಈಗ ಏನ್ ಮಾಡಿ ಸರ್, ಹೋಗಿದೆ ಮೇಲೆಗಡೆ. It can test for two days, three days and after that it can rally till even logically ನಾನು ಎರಡು ಸಾವಿರವರೆಗೂ ಥಿಂಕ್ ಮಾಡ್ತಾ ಇದ್ದೀನಿ. Yes, let's see, in case equity investment ಮಾಡಿ ನೀವು ಏನಾದ್ರೂ ತಗೊಳ್ತಾ ಇದ್ರೆ ಒಂದು ಪುಲ್ ಬ್ಯಾಕ್ ಅಬ್ಸರ್ವ್ ಮಾಡಿ ಅಥವಾ ಟಾಪ್ ಬ್ರೇಕ್ ಆಗ್ತಾ ಇದ್ರೆ you can average ಮಾಡ್ಕೊಂತ ಹೋಗ್ಬೋದು. ಓಕೆ, ಗ್ರಾಸಿಬಲ್ ನೋಡ್ಕೊಳ್ತೀರಿ, market has given huge gap and momentum and important level ನ ಮಾರ್ಕ್ ಮಾಡ್ಕೊಳ್ತೀರಿ here. C simply ನಾನು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೋತೀನಿ, ಒನ್ ಟೂ ತ್ರೀ ಬ್ರೇಕ್ಔಟ್ ಆಗಿದೆಯಾ? ಹೌದು. ಓಕೆ, ಅದ್ರ ಜೊತೆಗೆ ಇಂಪಾರ್ಟೆಂಟ್ ರಿಜೆಕ್ಷನ್ ಏನಾದ್ರೂ ಫೇಸ್ ಮಾಡುತ್ತಾ? ಎಸ್, here around here. ಹೌದಾ? ಯಾಕೆ ಲೆಸ್ ನೋಡ್ಕೊಡ್ರಿ, ರಿಜೆಕ್ಷನ್ ಇದೆ, ರಿಜೆಕ್ಷನ್ ಇದೆ, ವ್ಯಾಲ್ಯೂ ಪ್ಲೇ ಮಾಡಿದ ಏರಿಯಾ ಇದೆ. ಸೊ ಎಸ್, ಮಾರ್ಕೆಟ್ ಇವತ್ತಿನ ಟಾಪ್ ಬ್ರೇಕ್ ಆಗ್ತಾ ಇದ್ರೆ, ಹೈಯರ್ ಲೋ ಆಗ್ತಾ ಇದ್ರೆ ultimate targets could be around two thousand eight hundred and above are the targets here. Okay, let's see Marico. Marico ನೋಡ್ಕೊಳ್ತೀರಿ. Okay, continuously ಮೇಲಗಡೆ ಹೋಗ್ತಾ ಇದೆ, ಬಹಳ ಹಿಂದೆನೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಇದೇ ರೀತಿ ನಾಳೆ ಕೂಡ ಕಂಟಿನ್ಯೂಷನ್ ಆದ್ರೆ ಏಳ್ನೂರ ನಲವತ್ತುವರೆಗೂ ಹೋಗ್ಬೋದು. ಇದನ್ನ ನಾವು potential target for the high targets ಅಂತ ಯೂಸ್ ಮಾಡ್ಕೊಳ್ತೀರಿ. ಓಕೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಹ್ಯಾವೆಲ್ಸ್. ಯಾಕೆ ಇಂಪಾರ್ಟೆಂಟ್ ಲೆವೆಲ್ ಆಗಿದೆ ಅಂಡ್ ಇಂಪಾರ್ಟೆಂಟ್ ಬ್ರೇಕ್ಔಟ್ ಬಂದಿದೆ, ಲಾಜಿಕಲ್ ಇದೆಯಾ? Yes, see this one market trend line breakout number one. Okay, ಅದ್ರ ಜೊತೆಗೆ ಮಾರ್ಕೆಟ್ ಗ್ರೀನ್ ಕ್ಲೋಸ್ ಅಥವಾ ಸ್ಟ್ರಾಂಗ್ ಕ್ಲೋಸ್ ಆಗಿದೆ. ಇವತ್ತೇನಾದ್ರೂ ಓಕೆ ನಾಳೆ ಏನಾದ್ರು ಮಾರ್ಕೆಟ್ ಏನಾದ್ರು ಹೈ ಬ್ರೇಕ್ ಆಗ್ತಾ ಇದ್ರೆ yes sir, ultimate targets could be around around sixteen fifty ವರೆಗೂ ಅಥವಾ ಸಿಕ್ಸ್ಟೀನ್ ಹಂಡ್ರೆಡ್ ವರೆಗೂ first target and sixteen fifty could be ultimate targets in the Havells. Okay, and ಚೆನ್ನಾಗಿರೋ ವಾಲ್ಯೂಮ್ ಇದೆ, ಚೆನ್ನಾಗಿರೋ ಮೊಮೆಂಟಮ್ ಬರ್ತಾ ಇದೆ. Yes, you can go for Havells. Okay, in case ಏನಾದ್ರು ಹೈ ಟಾಪ್ ಆಗಿ ಬ್ರೇಕ್ಔಟ್ ಆಗ್ತಾ ಹೋದ್ರೆ ಎಸ್, ಪಿಡಿಲೈಟ್ ಇಂಡಸ್ಟ್ರಿ ನೋಡ್ಕೊಳ್ತೀರಿ. Market after this breakout retest ಮಾಡ್ಕೊಂಡಿದೆ ಅಂಡ್ ಮೊಮೆಂಟಮ್ ಶುರು ಆದಂಗೆ ಕಾಣಿಸ್ತಾ ಇದೆ. ಇವತ್ತಿನ ಟಾಪ್ ಲೈಕ್ ಮೂರ್ ಸಾವಿರ ಲೆವೆಲ್ ನ ಮಾರ್ಕೆಟ್ ಏನಾದ್ರು look here major level rejection ಇದೆ, ದಾಟ್ಕೊಂಡು ಹೈಯರ್ ಲೋ ಮಾಡ್ಕೊಂಡ್ರೆ yes you can think about three thousand one hundred imminent target here. Okay, ಇದನ್ನು ಕೂಡ ನೋಡ್ಕೊಂಡಿದ್ದೀರಿ. ಐಚರ್ ಮೋಟರ್ಸ್ ನೋಡ್ಕೊಳ್ತೀರಿ ಯಾಕೆ ಅನ್ನಕ್ಕೆ, see this one market all time high ಹೋಗ್ಲಿಕ್ಕೆ ರೆಡಿ ಮಾಡ್ಕೊಂಡು ಕುತ್ಕೊಂಡಿದೆ. So look here, this is all time high around five thousand six hundred ಹತ್ರ ಹತ್ರ ಬರುತ್ತೆ ಅಂಡ್ ಮಾರ್ಕೆಟ್ ಆಲ್ಮೋಸ್ಟ್ ಹತ್ರ ಹತ್ರನೇ ಕ್ಲೋಸ್ ಕೊಟ್ಕೊಂಡಿದೆ. ಸೊ ಎಸ್, ಮಾರ್ಕೆಟ್ ಏನಾದ್ರೂ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡ್ಕೊಂಡಿದೆ. ಸಿ ಎನಿವೇ ಇವತ್ತಿನ ಹೈ ಬ್ರೇಕ್ ಮಾಡಿದ್ರು okay, but major five thousand five eighty level ನ ಬ್ರೇಕ್ಔಟ್ ಆದ್ರೆ yes, we are ready to go for new all time highs. So buy on dip ಅನ್ನೋ ಸ್ಟ್ರಕ್ಚರ್ ಸಿಗೋ ಸಾಧ್ಯತೆ ಇದೆ. Be alert. Okay, let see A C C. A C C ನೋಡ್ಕೊಳ್ತೀರಿ. Okay, it has given a trend line structure breakout ಆಯ್ತು. ಅಂಡ್ ನೋಡ್ಕೊಳ್ರಿ, ಇಲ್ಲಿ ಇಂಪಾರ್ಟೆಂಟ್ ಲೆವೆಲ್ ರಿಜೆಕ್ಷನ್ ಇತ್ಕೊಂಡಿದೆ, that is around two zero five zero. ಇಲ್ಲಿ ಮೇಜರ್ ರಿಜೆಕ್ಷನ್ಸ್ ಗಳಿದೆ. ಓಕೆ, ಆಮೇಲೆ ಮಾರ್ಕೆಟ್ ಇದನ್ನ ದಾಟಿದ್ರೆ best momentum is waiting for market to go for two one two zero, two one six zero. ಈ ರೀತಿ ಬೈ ಅಂಡ್ ಡಿಪ್ ಅನ್ನೋದು ಎಲ್ಲಿವರೆಗೂ ಹೋಗುತ್ತೆ ಅಲ್ಲಿವರೆಗೂ ಟಾರ್ಗೆಟ್ ಅಥವಾ ಟ್ರೇಡ್ ಮಾಡ್ಲಿಕ್ಕೆ ಟ್ರೇಲಿಂಗ್ ಎಸ್ ಎಲ್ ಕೂಡ ಮೇಂಟೈನ್ ಮಾಡೋಣ. Best is about two zero five zero. Okay, so ಇದೇ ರೀತಿ ಬಹಳಷ್ಟು ಸ್ಟಾಕ್ ಗಳಿದೆ. ಪಾಲಿಸಿ ಬಜಾರ್ ಕೂಡ ಇದೆ. Let's see policy Bazaar ನೋಡ್ಕೊಳ್ತೀರಿ. ಇದು ಕೂಡ one of the turning point ಕೊಟ್ಟಿದೆ. ಕಣ್ಣಿಗೆ ಕಾಣತ್ತೆ easy. Look here, trend line breakout ಆಗಿದೆ ಅಂಡ್ ಮಾರ್ಕೆಟ್ ಮೊಮೆಂಟಮ್ ಶುರು ಆಗಿದೆ. ಫಸ್ಟ್ ಟಾರ್ಗೆಟ್ ಆಗೋದು ಹದಿನೇಳು ನೂರು ನಾಳೆ ಇನ್ ಕೇಸ್ ಟಾಪ್ ಬ್ರೇಕ್ ಆದ್ರೆ. ಆಮೇಲೆ ಹದಿನೆಂಟು ನೂರವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಕೂಡ ಬೆಸ್ಟ್ ಇದೆ with good volume, good candlesticks pattern is happening here. So ಈ ರೀತಿ ಮಾರುತಿ ಸ್ಟಾಕ್ ಕೂಡ ನೋಡ್ಕೊಳ್ತೀರಿ, ರೆಡಿ ಆಗಿದೆ. ಇದ್ರೊಳಗೊಂದು ರ್ಯಾಲಿ ಇದೆ. ಸೊ ಸ್ಪೆಷಲಿ ಆಟೋ ಸೆಕ್ಟರ್ ಒಳಗೊಂದು ಟರ್ನಿಂಗ್ ಬಂದಿದೆ. ಓಕೆ, ಸೊ ಎನ್ಕ್ಯಾಶ್ ಮಾಡ್ಕೊಳ್ತೀರಿ. ಅಂಡ್ ಇವನ್ ಅದಾನಿ ಎಂಟರ್ಟೈನ್ಮೆಂಟ್ ಕೂಡ. ಓಕೆ, ಲುಕ್ here, ಇಲ್ಲೂ ಕೂಡ ಮೇಜರ್ ಲೆವೆಲ್ ಇದೆ. ಸಿ this one, ಹೌದಾ? ಯಾಕೆ ಅಂತ ಗೊತ್ತಾಯ್ತು ಅನ್ಕೋತೀನಿ. ರಿಜೆಕ್ಷನ್, ಓಕೆ, ವ್ಯಾಲ್ಯೂಬಲ್ ಏರಿಯಾ ಇದೆ. ಸೊ ಎರಡ್ ಸಾವಿರದ ನಾಲ್ಕುನೂರ ಮೂವತ್ತರ ನಲವತ್ತರ ಮೇಲೆಗಡೆ ಹೋದ್ರೆ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಮಾಡೋದು ನೀವು ಎರಡ್ ಸಾವಿರದ ಐದ್ನೂರ ಐವತ್ತು. ಓಕೆ, ಎರಡ್ ಸಾವಿರದ ಐದ್ನೂರು ಟಾರ್ಗೆಟ್ ಇರುತ್ತೆ. ದೋ ಎರಡ್ ಸಾವಿರದ ಐದ್ನೂರ ಐವತ್ತು ಇದು ಇತ್ತೀಚಿನ ಟಾಪ್ ಲೆವೆಲ್ ರಿಜೆಕ್ಷನ್ ಇದೆ. ಸೊ ಈ ರೀತಿ ನಾವು ಇಂಟ್ರಾಡೇ ಸ್ಟಾಕ್ಸ್ ಗಳು ಕೂಡ ಡಿಸ್ಕಷನ್ ಮಾಡಿದೀವಿ. ಸೊ ಅವುಗಳನ್ನ ನೀವು ಎನ್ಕ್ಯಾಶ್ ಮಾಡ್ಕೊಳ್ತೀರಿ ಅನ್ಕೋತೀವಿ. ಇವತ್ತು ನಾವು ಡಿಸ್ಕಷನ್ ಮಾಡಿದ್ದು Nifty, Bank Nifty, Sensex, Fin Nifty, mid cap Nifty. So ಇದ್ರೊಳಗಡೆ ಏನಾದ್ರೂ ಚೇಂಜಸ್ ಇದ್ರೆ ಟೆಲಿಗ್ರಾಮ್ ಗ್ರೂಪ್ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಟೆಲಿಗ್ರಾಮ್ ಲಿಂಕ್ ಪ್ರೈವೇಟ್ ಲಿಂಕ್ ಇರುತ್ತೆ, ಅದು ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಓಕೆ, ಮೇ ಒಂದರಿಂದ ಕ್ಲಾಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಹೇಳಿದೀವಿ. ಒಂದು ಇಪ್ಪತ್ತು ಜನರ ತಗೊಳ್ಳೋದು ಮಾತ್ರ ಹೇಳಿ ಹೇಳಿದೀನಿ. ಓಕೆ, ಈ ಸಿಲೆಬಸ್ ಕಾಪಿ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಓದ್ಕೊಳ್ಳಿ. ಓದ್ಕೊಂಡು ನಮ್ಮ ಜೊತೆ ಡಿಸ್ಕಷನ್ ಮಾಡಿ ಜಾಯ್ನ್ ಆಗ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.